ನಾಯಕರಾದಂತ ಒತ್ತೂರು ಮಂಜನವರೇ ವೇದಿಕೆಯ ಮುಂಭಾಗದಲ್ಲಿರುವಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದವರೇ ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತಿದ್ದೆ ನಮ್ಮ ತಂದೆಗೆ ಸಣ್ಣ ನೀಲ್ಕಂಠನವರು ಅಂತ ಈಗ ನಮ್ಮ ತಂದೆಗೆ ಸಣ್ಣ ಆದಂತಹ ಅವರು ದಿನಾಂಕ ಇಪ್ ಹತ್ತು ಮೂರು ಇಪ್ಪತ್ತೈದರಂದು ಸೋಮವಾರ ಹನ್ನೊಂದು ನಲವತ್ತೈದಕ್ಕೆ ನಿಧನರಾಗಿದ್ದು ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡಲು ಈ ಸಭೆ ಕರೆದಿದ್ದೀವಿ ಅವರಿಗೆ ಭಾವಪೂರ್ವ ವಿದಾಯಗಳನ್ನು ಹೇಳ್ತಾ ಇದ್ದೀವಿ ಅವರು ಅಗಲಿಕೆಯು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಆ ಕುಟುಂಬದಕ್ಕೆ ಮತ್ತು ಸ್ನೇಹಿತರಿಗೆ ತುಂಬಲಾರ್ದ ನಷ್ಟವಾಗಿದೆ ನೀಲಕಂಡನವರು ಮತ್ತೆ ಹುಟ್ಟಿ ಬರಲಿ ಎಂದು ಬಯಸುತ್ತ ಅವರ ಆತ್ಮಕ್ಕೆ ಸಿರಶಾಂತಿ ಕರುಣಿಸಲಿ ಎಂದು ಎಲ್ಲರ ಪರವಾಗಿ ಆ ಭಗವಂತನನ್ನು ಬೇಡ್ಕೊಳ್ತಾ ಇದ್ದೀನಿ ನೀಲಿಕಂಡನವರ ಅಗಲಿಕೆಯು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತಕ್ಕಿಂತ ಅವರ ಕುಟುಂಬಕ್ಕೆ ಇನ್ನೂ ತುಂಬಲಾರದ ನಷ್ಟ ಆಗಿದೆ ಅವರ ದುಃಖವನ್ನು ಭರಿಸುವ ಶಕ್ತಿ ಕೊಳ್ಳಿ ಹೇಳಿಬಿಟ್ಟು ತಮ್ಮ ಎಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಬಡ್ಕೊತಾ ಇದ್ದೀನಿ ನಾವೆಲ್ಲರೂ ಅವರು ನೋಡ್ತಿದ್ವು ಅವರು ಯಾವ ರೀತಿ ಇಲ್ಲಿ ಹೆಡ್ ಮಾಸ್ಟರ್ ತರ ಕುತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪಕ್ಷದ ಕಾರ್ಯಕ್ರಮಗಳನ್ನು ಯಾವ ತರ ನಡೆಸ್ತಾ ಇದ್ರು ಅಂತ ನಾವು ನೋಡಿದ್ದೀವಿ ಈಗ ಅವರ ಕುಟುಂಬಕ್ಕೆ ಅವರ ತಮ್ಮನಾಗಿ ಅವರ ಮಗನಾಗಿ ನಾವು ಎಲ್ಲ ಕಷ್ಟ ಸುಖಗಳಲ್ಲಿ ನನ್ನ ಜೊತೆಗೆ ನಮ್ಮ ಕತ್ತೂರು ಮಂಜನವರು ಕೂಡ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀನಿ ಅಂತ ಹೇಳಿದ್ದಾರೆ ಅವರ ರೀತಿ ನಾನು ಕೂಡ ಅವರ ಮನೆಗೆ ಎಲ್ಲ ರೀತಿಯ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಆ ಮನೆಯ ಪರವಾಗಿ ನಿಂತ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ ನನಗೆ ಪೀಲ್ಕಣ್ಣನವರು ತುಂಬ ಜಾಸ್ತಿ ದಿನಗಳಿಂದ ಪರಿಚಯ ಇಲ್ಲ ಸುಮ್ಮ ಆವಾಗ ಇವಾಗ ಪರಿಚಯ ಇತ್ತು ನಮ್ಮ ಶಿವಣ್ಣರವರ ಕಡೆಯಿಂದ ನಮಗೆ ಈ ರಾಜಕೀಯವಾಗಿ ಪರಿಚಯ ಆಯಿತು ಆವಾಗ ಅವಾಗ ನನಗೆ ಅವರ ಬೆಳೆದು ಬಂದ ರೀತಿಯನ್ನ ನನಗೆ ಹೇಳ್ತಾ ಇದ್ರು ನನಗೆ ಇಷ್ಟು ಕಷ್ಟಪಟ್ಟೆ ಈ ತರ ಬೆಳೆದು ಬಂದಿದ್ದೀನಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಇಲ್ಲ ಯಾರಿಗಾದರೂ ವ್ಯಕ್ತಿಗೆ ನಿಷ್ಠೆಯಾಗಿರ್ಬೇಕಾದ್ರೆ ಮಾತ್ರ ಬೆಳೆಯಕ್ಕೆ ಆಗುತ್ತೆ ಹೊರತು ನಾವು ನಿಷ್ಠೆ ಇಲ್ಲ ಅಂತಂದ್ರೆ ಬೆಳೆಯಕ್ಕಾಗಲ್ಲ ಅಂತ ಹೇಳ್ತಿದ್ರು ಅವರು ಮೊದಲ ಬೆಳೆದ ಬಂದ ದಾರಿ ಅಂದ್ರೆ ವಿ ಕಾರ್ಯದರ್ಶಿಯಾಗಿ ಸುಂದರಪಾಳದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ಮುಂದಿನ ಹಾಗೆ ದಿನಗಳಲ್ಲಿ ನಮ್ಮ ಎಂಇ ಕೃಷ್ಣಪ್ಪ ಅವರ ಕುಟುಂಬ ಒಡನಾಟದಲ್ಲಿ ಅಶೋಕ್ ಕೃಷ್ಣಪ್ಪ ರಾಜಕೀಯ ಗುರುಗಳಾಗಿ ಅವರು ಅಂತ ಬೆಳಿತಾ ಹೇಳ್ತಾರೆ ಹಾಗೆ ಮಂಜಣ್ಣನವರು ವಿಷಯಗಳನ್ನು ಆವಾಗ ನನಗೆ ಹೇಳ್ತಾರೆ ರಾಜಕೀಯ ಮಾಡಬೇಕು ಅಂತ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಹತ್ತು ವರ್ಷಗಳಾಗಿ ಹತ್ತು ವರ್ಷ ಮೋಸ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ರಾಜ್ಯದಲ್ಲೇ ಪ್ರಶಸ್ತಿಯನ್ನು ಪಡೆಯುತ್ತಾರೆ ನಮ್ಮ ರಾಜ್ಯದಲ್ಲೇ ಆಮೇಲೆ ಸಿ ಬ್ಯಾಂಕ್ ನಿರ್ದೇಶಕರಾಗಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಆಮೇಲೆ ಬೇರೆ ಬೇರೆ ಸ್ಥಾನಗಳನ್ನು ತುಂಬಿ ಅವರು ನಿರಂತರವಾಗಿ ರಾಜಕೀಯವಾಗಿ ಬೆಳೆದು ಬಂತಾರೆ ಈಗ ಕಟ್ಟಿ ಕಡೆಯಾಗಿ ಅವನಿ ಬ್ಲಾಕ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅವರ ನಾಯಕತ್ವದಲ್ಲಿ ನಾನು ಸೋಲ್ತೀನಿ ಅದು ನಮ್ಮ ದುರದರ್ಶಕರ ವಿಷಯ ಆಮೇಲೆ ಈಗ ಕೆಲವು ಅವ್ರ ಆಸೆ ಇರುವಂತ ವಿಷಯಗಳನ್ನು ನಾನು ಈ ವೇದಿಕೆ ಮೇಲೆ ವ್ಯಕ್ತಪಡಿಸಬೇಕಾಗುತ್ತೆ ದಯವಿಟ್ಟು ಯಾರು ಅನ್ನಿತಾ ಭಾವಿಸಬೇಡಿ ರ ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾತಾಡ್ತೀರಾ ಅಂತ ಅನ್ನಿತಾ ಭಾವಿಸಬೇಡಿ ಯಾಕಂತಂದ್ರೆ ಅವರ ಆಸೆಗಳನ್ನು ಈಡೇರಿಸುವುದೇ ನಮ್ಮದು ಈ ಶ್ರದ್ಧಾಂಜಲಿ ಸಭೆಯ ಮುಖ್ಯ ಉದ್ದೇಶ ಆಗಿರುತ್ತೆ ಅದರಿಂದ ಅವರಿಗೆ ಇರುವ ಆಸೆಗಳನ್ನು ಈಡೇರಿಸಬೇಕಾದ್ರೆ ಕಾರ್ಯಕರ್ತರ ಜೊತೆಗೆ ಮುಖ್ಯವಾಗಿ ನಮ್ಮ ಕುತ್ತೂರು ಮಂಜು ಇದನ್ನ ಕೆಲವು ಗಮನಿಸಬೇಕಾಗತ್ತೆ ಯಾಕಂದ್ರೆ ಇದು ಹಿಡಿಯಿಸಬೇಕಾದ್ರೆ ಮುಖ್ಯ ಪಾತ್ರ ಕೊತ್ತೂರು ಮಂಜನಾ ಇರುವುದರಿಂದ ಅವರು ಇದನ್ನ ಗಮನಿಸಬೇಕು ದಯವಿಟ್ಟು ಅಂದಿತಾ ಬಳಸು ಅವರು ಅಧಿಕಾರ ಹಂಚಿಕೆ ಮಾಡಬೇಕು ಅಂತ ಹೇಳ್ತಿದ್ರು ನನಗೆ ಅಧಿಕಾರ ಹಂಚಿಕೆ ನೋಡಿ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಎಲ್ಲ ಅಧಿಕಾರಿಗಳನ್ನು ಅವರೇ ಇಟ್ಕೊಂತಾರೆ ನಾವು ಇರ್ತಾರೆ ನಾವು ನೂರು ಸಲ ನಾಲ್ಕು ಸಲ ಸುತ್ತಿದ್ದೀವಿ ಆದ್ರೂ ಏನು ಕೆಲಸ ಮಾಡಿಕೊಡಲ್ಲ ಅಂತ ಈಗ ಕೊತ್ತೂರು ಮಂಜನ್ನ ಅವ್ರಿಗೆ ಎಮ್ ಎಲ್ ಎ ಪದವಿ ಇದೆ ಕೋಲಾರಲ್ಲಿ ಅವ್ರ ಮಾತು ಕೇಳ್ತಾರೆ ಎಲ್ಲ ಅವ್ರದ್ದು ನಡೀತದೆ ಆದ್ರೆ ಮುಳುಬಾಗಲಲ್ಲಿ ಸ್ಥಳೀಯವಾಗಿ ನಮಗೆ ಅಧಿಕಾರ ಕೊಡಲಿಲ್ಲ ಅಂತಂದ್ರೆ ಅವರಿಗೆ ಆಸೆ ಇರುವುದನ್ನ ದಯವಿಟ್ಟು ನೀವು ನಮಗೆ ಒಂದು ತಿಂಗಳಲ್ಲಿ ನೀವು ಕೊಡಬೇಕಾಗಿ ಈ ಸಭೆಯ ಮುಖಾಂತರ ನಾನು ಪ್ರಸ್ತಾಪಿಸ್ತಾ ಇದ್ದೀನಿ ಸ್ಥಳೀಯ ನಾಮಿನೇಟ್ ಪದವಿಗಳನ್ನು ಒಂದು ತಿಂಗಳ ಒಳಗಡೆ ನೀವು ಪೂರ್ತಿ ಮಾಡಿ ಅವರ ಆತ್ಮ ಶಾಂತಿಗೆ ಸಿಗಬೇಕು ಅವರು ಆಸೆ ಏನಿದೆಯೋ ಅದು ಪೂರೈಸಿಕೊಡಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ ಎರಡನೇದು ಅವರು ಮುನ್ಸೂಚನೆ ಘಟಕಗಳಿದೆ ಆ ಮುನ್ಸೂಚನೆ ಘಟಕಗಳನ್ನು ನಾವು ಪದಾಧಿಕಾರಗಳನ್ನು ತುಂಬಿಸಿ ಆ ಎಲ್ಲ ಪದಾಧಿಕಾರಗಳನ್ನು ಒಂದು ಕಡೆ ಒಟ್ಟಿಗೆ ಸೇರಿಸಿ ಒಂದು ಪದಗ್ರಹಣ ಸಮಾರಂಭವನ್ನು ಮಾಡಬೇಕಂತ ಅಂದ್ಕೊಂಡಿದ್ವು ನಿಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಕೊತ್ತೂರು ಮಂಜನವರ ತಮ್ಮಲ್ಲಿ ಈ ಸಭೆಯ ಮುಖಾಂತರ ನಮ್ಮ ನೀಲಕಂಡ ಆಸೆ ಏನಿತ್ತು ಆ ಕೊಡಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಂತೀನಿ ಈ ವಿಷಯ ಹೇಳಬಾರದು ಆದರೂ ಈ ನಮಗೆ ವಿಧಿ ಇಲ್ಲ ನಾವು ಹೇಳಬೇಕಾಗುತ್ತೆ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ಗುಂಪುಗಾರಿಕೆಯನ್ನು ತಡೆಗಟ್ಟುವುದು ಮಷ್ಟು ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಂತ ಯಾವಾಗಲೂ ಹೇಳ್ತಿದ್ರು ಯಾರೋ ನಿಲ್ಕಂಡನವ್ರು ಶಮನ ಮಾಡಬೇಕಾದ್ರೆ ಅದು ಕೊತ್ತೂರು ಮಂಜೂರಿಂದ ಮಾತ್ರ ಸಾಧ್ಯ ದಯವಿಟ್ಟು ಅವಕಾಶಗಳಿಗೆ ನೀವು ಕಿವಿ ಕೊಡದೆ ಅದನ್ನು ಮೊದಲನೇದಾಗಿ ಕಲಸಿ ಬಿಟ್ಟು ಯಾರಾದ್ರೂ ಅಂತವ್ರು ಇದ್ರೆ ನೀವು ಅದನ್ನು ಶಮನ ಮಾಡಬೇಕು ಇಲ್ಲ ನಿಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ಪಕ್ಷದಿಂದ ಹೊರ ತಮ್ಮಲ್ಲಿ ಈ ಸಮಯ ಮುಖ ಪಕ್ಷದ ಕಚೇರಿಯನ್ನು ಕಟ್ಟುವುದ ಆಸೆ ಇತ್ತು ಅವರಿಗೆ ನಾವು ಎಲ್ಲರೂ ನಾವು ನಿಮ್ಮ ಕೈ ಸೋಡಿಸ್ತೀವಿ ನಾನು ನಿಮ್ಮ ಜೊತೆ ನಿಂತ್ಕೊಂತೀನಿ ಈ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ ನಾವು ನಾನು ಸಹಕಾರ ಮಾಡ್ತೀನಿ ನೀವು ಮುಂದೆ ನಿಂತು ಅವರ ಆಸೆ ಏನಿದೆಯೋ ಆ ಪಕ್ಷದ ಕಚೇರಿಯನ್ನು ಹಾಗೆಯ ನಮ್ಮ ನೀಲಕಂಡನವರು ರಾಜಕೀಯವಾಗಿ ಸಕ್ರಿಯವಾಗಿ ಯಾವ ತರ ಇದ್ರು ಅವರ ಕುಟುಂಬದಿಂದ ಯಾರಾದರೂ ಒಬ್ಬ ಸದಸ್ಯರು ಪ್ರಸ್ತಾಪಿಸ್ತಾ ಇರ್ತಾರೆ ಅವರು ಇದನ್ನು ದಯವಿಟ್ಟು ಅನಿತಾ ಬಾಸ್ಬೇಡಿ ಕೆಲವು ವಿಷಯಗಳೆಲ್ಲ ಗೊತ್ತಾಗ್ಲಿ ಅಂತ ನಾನು ಹೇಳ್ತಾ ಇರ್ತೀನಿ ಯಾಕಂದ್ರೆ ಪಕ್ಷದ ಇಲ್ಲಿಂದ ಸಂಘಟನೆ ಮಾಡಬೇಕಾದ್ರೆ ನಮಗೆ ಕೊತ್ತೂರು ಮಂಜುರ ಬೆಂಬಲ ಜಾಸ್ತಿ ಬೇಕು ಇಲ್ಲ ಅಂದ್ರೆ ಇಲ್ಲಿ ಪಕ್ಷದ ಸಂಘಟನೆ ಸ್ವಲ್ಪ ತೂತುಗುಳಿಯವರು ಜಾಸ್ತಿ ಇದ್ದಾರೆ ಅದರಿಂದ ಈ ಪಕ್ಷದ ಸಂಘಟನೆ ಮೂಲ ಅವರು ಯಾವ ತರ ಮಾಡ್ತಿದ್ರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ಇದೆ ಮನೆಯನ್ನ ಬಂದಾಗ ಸಡನ್ ಆಗಿ ಯಾರಾದರೂ ಬರ್ತಾರೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲ್ಲ ನನಗೆ ನಾನು ಯಾರೋ ಒಬ್ರು ಬಂದು ನಾವಿಬ್ರು ಮಾತಾಡ್ತಾ ಇರುವಾಗ ನಾನು ನಿಲ್ಕಂಡನ್ನ ಮಾತಾಡ್ತಾ ಇವಾಗ ಯಾರೋ ಒಂದು ಬಂದು ಹೇಳ್ತಾರೆ ಮನೆಯನ್ನ ಬಂದ ತಕ್ಷಣ ಬಂದ್ಬಿಡ್ತಾರೆ ಇವರು ಪಕ್ಷದ ಸಂಘಟನೆಗಳಲ್ಲಿ ಪಾಲ್ಗೊಳ್ಳೋದೇ ಇಲ್ಲ ನಿಲ್ಕಂಡ ಹೇಳ್ತಿದ್ರು ಮಂಜನ್ನಗೆ ಮೃದು ಸ್ವಭಾವ ಚಿಕ್ಕ ಮಕ್ಕಳ ತರ ಮನಸ್ಸು ಅವರು ಏನೋ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಆದ್ರೆ ಯಾರ್ಯಾರು ಏನೇನು ಮಾಡ್ತಾ ಇದಾರೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅವ್ರಿಗೆ ಸಂದರ್ಭ ಬಂದಾಗ ಯಾರ್ಯಾರಿಗೆ ತರ ಅಧಿಕಾರ ಕೊಡಬೇಕು ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ ನೀನು ಸುಮ್ಮನೆ ಹೋಗಪ್ಪ ಅಂತ ಒಬ್ಬರಿಗೆ ಹೇಳ್ತಾರೆ ಆತರ ಮಂಜನಗೆ ಈ ಪಕ್ಷದ ಸಂಘಟನೆಯ ವಿಷಯದಲ್ಲಿ ಯಾರು ಯಾವ ತರ ಪಾಲ್ಗೊಂತಾರೆ ಯಾರು ಸುಮ್ಮನೆ ಕಾರ್ಯಕ್ರಮಗಳಿಗೆ ಬರ್ದಿರ ಮಂಜನ ಬರುವ ಟೈಮಲ್ಲಿ ಮತ್ತೆ ಬರ್ತಾರೆ ಅದೆಲ್ಲ ಮಂಜನಗೆ ಬಂದಿದೆ ದಯವಿಟ್ಟು ಈ ವಿಷಯ ಹೇಳ್ತೀನಿ ಅಂತ ಅನಿತಾ ಭಾವಿಸಬೇಡಿ ನಾವು ಏನೇ ಮಾತಾಡಿದ್ರು ಈ ವೇದಿಕೆಯಲ್ಲಿ ಪಕ್ಷದ ಸಂಘಟನೆ ಉದ್ದೇಶ ಇಟ್ಟುಕೊಂಡು ಮಾತ್ರ ನಾನು ಮಾತಾಡ್ತಾ ಇದ್ದೀನಿ ಆತರ ಏನಾದರೂ ಇತ್ತು ಇದ್ರೆ ಬದುಕೊತ್ತು ಬಿಟ್ಟು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಯಲ್ಲಿ ನೀವು ಒತ್ತು ಕೊಡಬೇಕು ಯಾಕಂದ್ರೆ ನಮ್ಮ ನೀಲಕಂಠನವರ ಉದ್ದೇಶ ಕೂಡ ಇಪ್ಪತ್ನಾಲ್ಕು ಗಂಟೆನು ಪಕ್ಷದ ಸಂಘಟನೆ ಮಾತ್ರ ಇತ್ತು ಈಗ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನನಗೆ ಫೋನ್ ಮಾಡ್ತಿದ್ದಳು ಡೈಲಿ ಮೋಸ್ಟ್ಲಿ ಅವ್ರಿಗೆ ಗೊತ್ತಿರುತ್ತೆ ನೋಡಿರ್ತಾರೆ ಮೊನ್ನೆ ನನಗೆ ಅವ್ರು ಹೇಳಿದರು ಯಾವಾಗಲೂ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಕಾರ್ಯಕ್ರಮಗಳಾಗಿದೆ ಏನೇನು ಮಾಡಬೇಕು ಯಾವ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನನಗೆ ಮಾತಾಡ್ತಿದ್ರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸ್ಕೂಲಲ್ಲಿ ಹೆಡ್ ಮಾಸ್ಟ್ ಕೂತ್ಕೊಂಡಂಗೆ ಕೂತ್ಕೊಂಡು ಇಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ರು ನಿಮಗೆಲ್ಲರಿಗೂ ಗೊತ್ತಾಗಿದೆ ದಯವಿಟ್ಟು ಅವರನ್ನು ಅವರ ಶಾಂತಿಗೆ ಸಿಗಬೇಕಾದ್ರೆ ಅವರ ಆಸೆ ಈಡೇರಬೇಕಾದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜನಗೆ ಪಕ್ಷವನ್ನು ಕೈ ಬಲ್ಬಡಿಸಬೇಕಾದ್ರೆ ಪಕ್ಷವನ್ನು ಕಟ್ಟಬೇಕು ಇನ್ನೊಂದು ವಿಷಯ ಹೇಳಿದ್ರು ನೋಡಪ್ಪ ನೀನೇನಾದ್ರು ಈ ಮೂಲ ಭಾಗಗಳಲ್ಲಿ ಗೆದ್ದಿದ್ರೆ ಕೊತ್ತೂರು ಮಂಜನ ಮಿನಿಸ್ಟರ್ ಆಗ್ತಿದ್ರು ಈಗ ನಾವಿಲ್ಲಿ ಸೋತಿರುವುದರಿಂದ ಮಿನಿಸ್ಟರ್ ಗಿರಿ ತಪ್ಪ ಮುಂದಿನ ದಿನಗಳಲ್ಲಿ ಕೊತ್ತೂರು ಮಂಜನ ಕೈಯನ್ನು ಬಲಬಡಿಸಬೇಕಾದ್ರೆ ನಾವು ಇಲ್ಲಿ ಗೆಲ್ಲಬೇಕು ಇಲ್ಲಿ ಗೆಲ್ಲುವ ಜೊತೆಗೆ ಇನ್ನೂ ಒಂದಿಬ್ಬರು ಇಬ್ಬರು ಎಮ್ ಎಲ್ ಎನ್ನ ನಾವು ವಿಶ್ವಾಸಕ್ಕೆ ತಗೋಬೇಕು ಪದ್ಧತಿ ಅವರು ಬೆಳೆಯಕ್ಕೆ ಸಾಕಾರ ಆಗುತ್ತೆ ಆದ್ರಿಂದ ಗುಂಪುಗಾರಿಕೆ ಎಲ್ಲಿದೆ ನಾವಿಲ್ಲಿ ಇಲ್ಲಿ ಪಕ್ಷವನ್ನು ಕಟ್ಟಬೇಕಂತ ಕಿರು ಮಾತುಗಳನ್ನು ಹೇಳ್ತಾ ಇದ್ರು ಈಗ ಪತ್ತೂರು ಮನೆಯನ್ನ ಕೈ ಬಲಪಡಿಸಬೇಕಾದ್ರೆ ಯಾವುದು ಗುಂಪುಗಾರಿಕೆಗಳಿಲ್ಲದೆ ಪಕ್ಷವನ್ನು ಕಟ್ಟಬೇಕಾಗುತ್ತೆ ದಯವಿಟ್ಟು ಎಲ್ಲ ಬದುಕುತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಈಗ ರಿಕ್ವೆಸ್ಟ್ ಮಾಡ್ದ ಈ ಭರವಸೆಗಳನ್ನು ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮೇಲೆ ಮಾತುಕೊಳ್ಬೇಕಂತ ಕೊತ್ತೂರು ಮಂಜಿನ ವಿನಂತಿಕೊಳ್ತಾ ಇದ್ದೀನಿ ಜನ ರೆಡಿದ ಮಾತುಗಳೆಲ್ಲ ನೀಲ್ಕಂಠರು ನಾನು ಆವಾಗೆಲ್ಲ ಹೇಳಿದೆ ಅವ್ರು ಏನೇನಿದ್ರು ಅದೆಲ್ಲ ನಾವು ನೆರವೇರಿಸ್ತೀವಿ ಅವ್ರ ಹೆಜ್ಜೆನಲ್ಲಿ ಹೆಜ್ಜೆ ಆಗ್ತೀವಿ ಎಲ್ಲರ ಜೊತೆನೂ ಇರ್ತೀವಿ ಅಂತ ಖಂಡಿತವಾಗ್ಲೂ ಆ ಕೆಲಸಗಳಂದರೆ ನಾವೆಲ್ಲ ಮಾಡೋಣ ಎಲ್ಲರ ದೊಡ್ಡವರು ಅವ್ರ ಜೊತೇನಲ್ಲಿ ಯಾರ್ಯಾರು ದೊಡ್ಡವರು ಇವಾಗ ಉಟ್ನೂರು ಸಿನಾಗ್ಬೋದು ರಾಮಲಿಂಗಾರೆಡ್ಡನ ಆಗ್ಬೋದು ಯಾಮಣ್ಣವರು ಆಮೇಲೆ ನಮ್ಮ ಶಿವಣ್ಣವರು ಎಲ್ಲರೂ ನಾವು ಇದ್ದೀರಿ ಎಲ್ಲರನ್ನೂ ಜೊತೆಗೆ ಕಳಿಸ್ಕೊಂಡು ಎಲ್ಲ ಮಾತಾಡ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಾನು ತೊಗೊಳ್ತೀನಿ ನಾನು ಅಲ್ಲೇ ಏನೇನು ಅನ್ನೋದು ಹೊಟ್ಟಿಂದೆ ಏನಾಗಬೇಕು ಹಾಕೋಡು ನನಗೆ ಕೊಟ್ಟಿದೆ ಅದು ಮಾಡ್ತೀನಿ ಒಟ್ಟಿನಲ್ಲಿ ನೀರು ಗಂಟನ್ನವ್ರ ನಾನಂತೂ ತಗೋಳಿಲ್ಲ ನಾನು ಅದರ ಪ್ರಕಾರವಾಗಿ ಹೋಗೋಡಂತೂ ಸಿದ್ಧಾಂತವಾಗಿ ರೆಡಿಯಾಗಿರ್ತೀನಿ